ಅಮ್ಮ, ಘಾಟಿ ಅಮ್ಮ. ಇದ್ರ ಹಿಂದೆ ಒಂದೇ ಒಂದು, ಯಾವುದೇ ತಾಯಿ ಆಗ್ಲಿ ತನ್ನ ಮಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ. ಸೊ ಆ ನಿಟ್ಟಿನಲ್ಲಿ ನಾನು ಒಂದ್ ಸ್ವಲ್ಪ ಕಟುವಾಗಿ ಮಗಳಿಗೆ ಮನ್ಸನ್ನ ನೋವು ಮಾಡುವಂತ ಒಂದು ಪಾತ್ರ, ಗಂಡನ ಬಾಯಿ ಮುಚ್ಚುವಂತ ಪಾತ್ರ, ಅದು ತುಂಬಾ ಚೆನ್ನಾಗಿತ್ತು. ನಿಜ ಜೀವನದಲ್ಲಿ ಕಷ್ಟ ಅದಕ್ಕೆ. ಒಟ್ಟಾರೆ ಕಂಗ್ರ್ಯಾಚುಲೇಷನ್ ಮಹೇಶ್ ಸರ್. ಇನ್ನೊಂದು ತುಂಬಾ ನಮ್ಗೆ ದೊಡ್ಡ ಬೆನ್ನೆಲುಬಾಗಿ ಬಂದು ನಿಂತಿರೋದು ಶ್ರೀ ಮುರಳಿ ಸರ್ ಅವ್ರು. ನಿಜವಾಗ್ಲೂ ತುಂಬಾನೇ ನಮ್ಮ ಇಡೀ ತಂಡ ಆಭಾರಿ ಆಗಿದ್ದೀವಿ. Because ಯಾವುದೇ ಒಂದು ಹೊಸ ಪ್ರಯತ್ನಗಳನ್ನ ಮಾಡಿದಾಗ ಈ ತರದ ಒಂದು ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ಅದು ನಮ್ಮ ಕನ್ನಡ ಸಿನಿಮಾಗಂತೂ ತುಂಬಾ ಬೇಕೇ ಬೇಕು. ಬೇರೆ ಭಾಷೆ ಸಿನಿಮಾಗಳಿಗೆ ನಾವೇ ಸಪೋರ್ಟ್ ಮಾಡ್ತೀವಿ, ಹೋಗಿ ಚಿತ್ರಮಂದಿರಗಳಲ್ಲಿ ನಾವೇ ನೋಡ್ತೀವಿ. ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಕನ್ನಡದವರು ಬಹಳ ಕಡಿಮೆ ಇರ್ತಾರೆ ಥಿಯೇಟರ್. OTTನಲ್ಲೇ ನೋಡೋಣ, ಇನ್ನೇನ್ ಬರುತ್ತೆ, ರಿವ್ಯೂಸ್ ನೋಡೋಣ, ರಿವ್ಯೂಸ್ ನೋಡ್ಕೊಂಡು ಆಮೇಲೆ ಹೋಗೋದೋ ಬೇಡವೋ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ OTT ಬರುತ್ತೆ. ಸೊ OTTನಲ್ಲಿ ಪಾಪ್ಯುಲರ್ ಆಗೋದು ಬೇಡ, ಥಿಯೇಟರ್ಗೆ ಹೋಗಿ ನೋಡೋ ಅಂತ ಒಂದು ಒಳ್ಳೆ ಸಬ್ಜೆಕ್ಟ್. ಎಲ್ಲರೂ ಹೇಳಿರೋ ಹಾಗೆ ಇದೇ ಫಸ್ಟ್ ಟೈಮ್ ಒಂದು ವಿಟಿಲಿಗೋ ಬಗ್ಗೆ ಸಿನಿಮಾ ಬರ್ತಾ ಇರೋದು. ಮಹೇಶ್ ಸರ್ ಕತೆ ಹೇಳಿದಾಗ್ಲೇನೆ ಅವ್ರ ಆಫೀಸಲ್ಲೇ ನಾನು ಈ ಕತೆ ಕೇಳಿದೆ. ತುಂಬಾ ಕಡೆ ನಕ್ಕಿದ್ದೀನಿ, ತುಂಬಾ ಕಡೆ ಎಮೋಷನಲ್ ಆಗಿ ಕಣ್ ತುಂಬಿಕೊಂಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ನನಗೆ ಒಂಥರ ಅಸೂಯೆ ಹುಟ್ಟಿಸುವಂತ ಒಂದು ಪಾತ್ರ. ಕೆಲವು ಸೀನ್ಸ್ ಅಲ್ಲಿ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ I really felt very bad. ಅಂದ್ರೆ ನನಗೆ ತುಂಬಾ ಬೇಜಾರಾಯ್ತು the way ನಾನು ಎಕ್ಸ್ಪ್ರೆಸ್ ಮಾಡಿರೋ ರೀತಿ. ಅಂದ್ರೆ ಇವರು ಅಷ್ಟು ಚೆನ್ನಾಗಿ ಅದನ್ನ ಬರ್ದಿದ್ರು, ಇವರೇ ನಾಯಕ ಆಗಿ ನಾನು ಆ ಥರ ನಾನು ಅಭಿನಯಿಸ್ಬೇಕಾದ್ರೆ ನನಗೆ ತುಂಬಾ ಒಂಥರ ಹರ್ಟ್ ಆಯ್ತು. ಅಂಡ್ ಡಬ್ಬಿಂಗ್ ಅಲ್ಲೂ ನಾನು ಸಾರಿ ಕೇಳಿದೆ, ಚಿತ್ರೀಕರಣ ಟೈಮಲ್ಲೂ ನಾನು ಸಾರಿ ಕೇಳಿದೆ, ಸರ್ ನಾನು ಈ ತರ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಅದೇ ಪಾತ್ರ ಆಗಿರೋದ್ರಿಂದ ನಾನು ಮಾಡ್ಬೇಕಾಗಿ ಬಂತು. ಅಂಡ್ ತುಂಬಾ ಖುಷಿ ಆಗುತ್ತೆ. ಎಷ್ಟೋ ವಿಷಯ ನಮಗ್ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವರು ಚಿತ್ರೀಕರಣ ಮಾಡೋ ಟೈಮಲ್ಲಿ ಅವ್ರಿಗಾಗುವಂಥ ಒಂದು ಅನುಭವ, ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಆ ಒಂದು ಅನುಭವ ನಮಗೆ ಸಿನಿಮಾ ನೋಡಿದಾಗ್ಲೇ ಗೊತ್ತಾಗತ್ತೆ. ಅವರಲ್ಲೂ ಒಂದು ಮನಸ್ಸಿದೆ, ಆಸೆಗಳಿದೆ. ಅದನ್ನ ನಾವು ಹೇಗೆ ಅದನ್ನ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದೆಲ್ಲ ಈ ಸಿನಿಮಾ ಅಲ್ಲಿ ಚಿತ್ರೀಕರಣ ಟೈಮಲ್ಲೇ ಎಷ್ಟೋ ವಿಷಯಗಳು ನನಗೆ ಅರಿವಾಗ್ತಾ ಹೋಯ್ತು. ಸೊ ಇದೊಂದು ಒಂದು ಸೋಷಿಯಲ್ ಕಾಸ್ ಅಂತಾನೆ ಹೇಳ್ಬೋದು ಈ ಒಂದು ಸಿನಿಮಾ. ಇಂಥ ಒಂದು ಸಿನಿಮಾನ ತುಂಬಾ ಧೈರ್ಯವಾಗಿ ಪ್ರೀತಿಯಿಂದ ಮಹೇಶ್ ಸರ್ ಕೊಟ್ಟಿದ್ದಾರೆ ಅಂಡ್ ಅದ್ಭುತವಾಗಿ ಬಂದಿದೆ. ಅಂಡ್ ನಮ್ಮ ಮುದ್ದಾದ ಮಗಳು ಇಲ್ಲಿ <laughs> ಕಾಜಲ್ ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ಅಂಡ್ ಹಾಡುಗಳಂತೂ ತುಂಬಾ ಇಂಪಾಗಿದೆ, very nice. Over all movie ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, with lots and lots of hopes ಚೆನ್ನಾಗಿ ಆಗುತ್ತೆ ಅಂತ. ಸೊ ನಮ್ಮ ರೋರಿಂಗ್ ಸ್ಟಾರ್ ಜೊತೆಲಿ ಇರೋದ್ರಿಂದ ಖಂಡಿತವಾಗ್ಲೂ ಇದು ಚೆನ್ನಾಗಿ ಆಗುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿರೋದ್ರಿಂದ ಎಲ್ಲಾ ಜಾನರ್ ಸಿನಿಮಾಗಳು ಬಂದಿದೆ. ಒಂದು ಟ್ರಾನ್ಸ್ಜೆಂಡರ್ ಬಗ್ಗೆ ಆಗಿರ್ಬೋದು, ಒಂದು ಎಲ್ಲ ಥರದ್ದು ಬಂದಿದೆ. ಸರೋಗಸಿ ಬಗ್ಗೆ ಆಗಿರ್ಬೋದು, ಒಂದು ಆ ಥರದ್ದು ಎಲ್ಲ ಜಾನರಲ್ಲೂ ಮೂವಿ ಬಂದಿದೆ. ಬಟ್ ಇದೇ ಫಸ್ಟ್. ಸೊ ಇದು ಪ್ರತಿಯೊಂದು ಭಾಷೆಯಲ್ಲೂ ಪ್ರತಿಯೊಂದು ಕ್ಷೇತ್ರಕ್ಕೂ ಇದು ತಲುಪಬೇಕು. ಸೊ ಅದು ನಿಮ್ಮೆಲ್ಲರ ಜವಾಬ್ದಾರಿ. ಸೊ ನಿಮ್ಮ ಒಂದು ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಗೆದ್ರೆ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರೋದಕ್ಕೆ ಅವಕಾಶ ಇರುತ್ತೆ. Thank you ಎಲ್ರಿಗೂ. ಆ್ಯಂಡ್ ಈ ಒಂದು ಅವಕಾಶ ಕೊಟ್ಟದಕ್ಕೆ thank you Mahesh sir.
ನನ್ನ ಧ್ವನಿ ಇವತ್ತು ಸ್ವಲ್ಪ ಕೂತಿದೆ. ಅದಕ್ಕೆ ಕಾರಣ ಮೊನ್ನೆ ಭಾನುವಾರ ನನ್ನ ಮಗಳು ಮದುವೆ ಆಯಿತು. ಅಲ್ಲಿ ಸ್ವಲ್ಪ ಜಾಸ್ತಿ ಧ್ವನಿಯಿಂದ ಮಾತಾಡಬೇಕಾಗಿತ್ತು, ಹಾಗಾಗಿ ಧ್ವನಿ ಸ್ವಲ್ಪ ಕೂತಿದೆ. ಮಹೇಶ್ ಗೌಡ ಅವರು ಈ ಕಥೆಯನ್ನು ಹೇಳಿದಾಗ ನನಗೆ ತುಂಬಾ ಇಷ್ಟ ಆದ ವಿಷಯ ಏನಂದ್ರೆ, ಒಬ್ಬ ವ್ಯಕ್ತಿಗೆ ಈ ಸಮಸ್ಯೆ ಇರುವಾಗ ಇದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಧೈರ್ಯ ಬೇಕು, ಅದರ ಜೊತೆ ಒಂದು ಮೆಚುರಿಟಿ ಬೇಕು. ಅದು ಎರಡೂ ಮಹೇಶ್ ಗೌಡರಲ್ಲಿದೆ. ಈ ಸಮಸ್ಯೆ ಬಂದ ಕೂಡಲೇ ನಮ್ಮ ಸಮಾಜ ಏನ್ ಮಾಡುತ್ತೆ ಅಂದ್ರೆ ಆ ಧೈರ್ಯವನ್ನ ಮೊದಲು ಉಡುಗಿಸ್ಬಿಡುತ್ತೆ. ಅಯ್ಯೋ, ನಾನು ಮುಟ್ಟಿದ್ರೆ ಸ್ನಾನ ಮಾಡ್ಕೋಬೇಕು, ಹಾಗೆ ಹೀಗೆ ಅಂತೆಲ್ಲ ಏನೇನೋ ಮಾಡಿ ಧೈರ್ಯ ಉಡುಗಿಸ್ಬಿಡುತ್ತೆ. ಅದೆಲ್ಲವನ್ನು ಮೀರಿ ಒಂದು ಒಳ್ಳೆ ಸಿನಿಮಾ ಕಥೆಯನ್ನ ಬರೆದಿದ್ದಾರೆ. ಅದಕ್ಕೋಸ್ಕರ ನನಗೆ ಬಹಳ ಸಂತೋಷ ಆಯ್ತು. ಇನ್ನೊಂದು, ನನ್ನ ಪಾತ್ರದ ಪರಿಚಯವನ್ನು ಅವರು ಪೂರ್ತಿ ಮಾಡಿಕೊಟ್ಟಾಗ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈ ಸಿನಿಮಾದಲ್ಲಿ ಕೊನೆಯಲ್ಲಿ, ಅದನ್ನ ನಾನು ಏನು ಅಂತ ಹೇಳಬಾರ್ದು ಆಬ್ವಿಯಸ್ಲಿ, ಕೊನೆಯಲ್ಲಿ ನನ್ನ ಮಗಳ ಪಾತ್ರದ ಬಗ್ಗೆ ಒಂದು ಚಿಕ್ಕ ವಿಷಯವನ್ನ, ಚಿಕ್ಕ ವಿಷಯ ಅಲ್ಲ ಅದು ಆಕ್ಚುಲಿ ದೊಡ್ಡ ವಿಷಯವನ್ನ, ಸೀಕ್ರೆಟ್ ಅನ್ನ ಹೇಳುವಂತ.
ಸರ್, ಈ ಸಿನಿಮಾ ನಾನು ಸಂಭಾಷಣೆ ಬರ್ದಿದ್ದೀನಿ ಅನ್ನೋದಕ್ಕಿಂತ ಮಹೇಶ್ ಸರ್ ಕೇಳಿ ಬರ್ಸ್ಕೊಂಡಿದ್ದಾರೆ ಈ ಸಿನಿಮಾಗೆ ಏನೇನು ಬೇಕು ಅಂತ. ಅವರಿಗೆ ಮತ್ತೆ ಇಡೀ ಟೀಮ್ಗೆ ಧನ್ಯವಾದಗಳು.
Thank you. ಚಿತ್ರದ ಒಂದು ಹಾಡನ್ನು ಬರೆದಿದ್ದಾರೆ, ಪ್ಲೀಸ್.
ನಮಸ್ಕಾರ ಎಲ್ಲರಿಗೂ. ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮಹೇಶ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಹಾಗೆ ಹೋಯ್ತು 30 ಅಂತ ಒಂದು ಸಾಂಗ್ ನೋಡಿದ್ರೆ ಅದು ನಾನೇ ಬರ್ತಿರೋದು. ಸೊ ಈ ಸಾಂಗಿಗೆ ಫುಲ್ ಪೇಮೆಂಟ್ ಕೊಟ್ಟಿದ್ದಾರೆ, ಬಟ್ ಆಕ್ಚುಲಿ ನಾನು ಹಾಫ್ ಪೇಮೆಂಟೇ ತಗೋಬೇಕು. ಯಾಕೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಅವರು ಅಷ್ಟು ಡೀಟೇಲ್ಸ್ ಕೊಡ್ತಾರೆ. ಅಂದ್ರೆ ಒಂದು ಸಾಂಗ್ ಬರೆಯೋಕ್ಕೆ ಒಂದು ಡೈರೆಕ್ಟರ್ ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಾಗ ಬರೆಯೋಕೆ ಈಸಿ ಆಗುತ್ತೆ. ಸೊ ಹಂಗಾಗಿ ಅರ್ಧ ಪೇಮೆಂಟ್ ವಾಪಸ್ ಕೊಡ್ತೀನಿ ಸರ್ ನಿಮಗೆ. Thank you so much. ಅಂದ್ರೆ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಸೊ ನಿಮ್ಮಿಂದ ಅದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
30 ಬರೆಯೋ ಸ್ಫೂರ್ತಿ ಅಂತೆ.
ಸೊ ಸಾಕಷ್ಟು ಜನ ಇದ್ದಾರೆ ನಮ್ಮ ಇಂಡಿಯಾದಲ್ಲಂತೂ, ತುಂಬಾ ಜನ ಇದ್ದಾರೆ. ಯಾಕಂದ್ರೆ 30 ಆದ್ರೂ ಮದುವೆ ಆಗಲ್ಲ ಸುಮಾರು ಜನಕ್ಕೆ. ಅದು ಬಹಳ ರೀಸನ್ಸ್ ಇರ್ಬೋದು. ಏನಂದ್ರೆ ಒಂದು ಬ್ಯಾಕ್ಗ್ರೌಂಡ್ ಇರ್ಬೋದು, ಇಲ್ಲ ಕೆಲಸ ಇರ್ಬೋದು, ಇಲ್ಲ ಸುಮಾರು ರೀಸನ್ಸ್ ಇಂದ ಆಗಲ್ಲ. ಅಂದ್ರೆ ಬೇಗ ಮದುವೆ ಆಗಲ್ಲ. ಕೆಲವೊಂದು ಅವ್ರ ಇಷ್ಟದಿಂದನೇ ಆಗಲ್ಲ, ಅಂದ್ರೆ ಇನ್ನೂ ಇದೆ ಟೈಮ್ ಇದೆ ಅಂತ. ಬಟ್ ಈ ಕಾನ್ಸೆಪ್ಟಿಗೆ ಸಂಬಂಧಪಟ್ಟಂಗೆ ಇವ್ರಿಗೆ ಮದುವೆ ಆಗ್ತಾ ಇರಲ್ಲ ಸಿನಿಮಾದಲ್ಲಿ. ಸೊ ಆಗಿದೆ, ಆಗಿದೆ, ಒಂದ್ಸಲ ಆಗಿದೆ.
ನಿಮಗೆ ಯಾವ ಏಜ್ ಅಲ್ಲಿ ಮದ್ವೆ ಆಯ್ತು?
ನಾನು 23 ಅಲ್ಲಿ ಆಗಿದೆ.
23 ಅಲ್ಲ?
ಹಾಗೆ ಹೋಯ್ತು 30 ಟೈಮಿಗೆ ನನಗೆ 7 ವರ್ಷದ ಮಗಳಿತ್ತು.
Super Mahendra Gowda, thank you, thank
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಾಪ್ ಭಟ್ ಅಂತ. ನಾನು ಈ ಚಿತ್ರದಲ್ಲಿ ಮೂರು ಸಾಂಗ್ಸ್ನ ಬರ್ದಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಮಹೇಶ್ ಸರ್ಗೆ thanks ಹೇಳ್ತೀನಿ. ಮಹಿರಾದಲ್ಲಿ ಎರಡು ಸಾಂಗ್ಸ್ ಬರ್ದಿದ್ದೆ. ಸೊ ಅದಾದ್ಮೇಲೆ ಇದರಲ್ಲೂ ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಮೂರು ಬೇರೆ ಬೇರೆ ಥರದ ಸಾಂಗು, ಒಂದು ಪ್ಯಾಥೋ ಸಾಂಗು, ಒಂದು ರೊಮ್ಯಾಂಟಿಕ್ ಸಾಂಗು, ಅಂದ್ರೆ ನೀವು ಕೇಳಿದ್ದೀರಾ ಈಗ ಆಲ್ರೆಡಿ. ಇನ್ನೊಂದು ಸಿನಿಮಾದಲ್ಲೇ ನೋಡ್ಬೇಕು ಆಕ್ಚುಲಿ, ಅದು ಸಿಚುಯೇಷನ್ ಅಲ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಅವಕಾಶಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಓ, ಡೈರೆಕ್ಟ್ ಹಾಸ್ಪಿಟ್ಲಿಂದಾನೇ ಬಂದಿದ್ದಾರೆ ಅವರು.
ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ I would like to thank Chetan ಅಣ್ಣ. ಆ್ಯಕ್ಚುಲಿ ಈ ಒಂದು ಹಾಡಿಗೆ ಅವರೇ ರೆಫರ್ ಮಾಡಿದ್ದು. ಎದೆ ಒಳಗಡೆ ಸಾಂಗ್ಗೆ ಮೇಲ್ ವೋಕಲ್ಸ್ ನಾನೇ ಹಾಡಿರೋದು. So special thanks to Chetan ಅಣ್ಣ and also Mahesh sir and Rio bro, the music director. ನಾನು ಏನು ಹಾಡಿದ್ರು, ಏನಾರು ಇಂಪ್ರೊವೈಸ್ ಮಾಡಿದ್ರೆ, they were so open that ನೀವು ಏನು ಬೇಕಾದ್ರೂ ಮಾಡಿ, ಒಟ್ನಲ್ಲಿ ಹಾಡು ಚೆನ್ನಾಗಿ ಕೇಳಬೇಕಷ್ಟೇ ಅಂತ ಅದೊಂದು ಫ್ರೀಡಮ್ ಕೊಟ್ಟರು. So I would like to thanks sir. Thank you, thank you so much. ಎದೆಯೊಳಗಡೆ ಅರಳುತ್ತಲಿದೆ ಬಳಿ ಕರೆಯುವ ಬಯ.